పాకు కొట్టేసి శి కొట్టుకొని చూస్తారు మీలు ఇరితో కొట్టుకొని మమ్మల్ని కొట్టి కొట్టి పానం తీసేసి చూస్తారు మేము కంప్లైంట్ ఇచ్చకపోతుంది మా ముందు తోడుకొని మేము ఊతిరిగా కంప్లైంట్ వచ్చిస్తాం ఆపసు ಒಬ್ಬ ಕೊಟ್ಟರೆ ಸರ್ ಮನಿ ಇಂಟ್ರ ಕೊಟ್ಟೇದಿ ಎಮೇಮರು ಸರ್ ಇವರು ನೆನ್ನ ಚಪ್ತಾರ ಜೇಸಿತ್ಕರೀ ದಬ್ಬದಿಸಿ ಮಾ ಪೇರ್ಟ್ಲೆದ ಮಾತಾಡಕೊಂಡು ಮಟ್ಟಿ ಕೊಟ್ಟಿ ಕೊಟ್ಟು ಪಾನ್ ಸರ್ ಬಾ ಕೇಳ ತಲೆ ಮೇಲೆ ಬೂಟಲ್ಲಿ ಹೊಡಿದಾರೆ ಚಪ್ಪಿಯಲ್ಲಿ ಹೊಡೆದಿದ್ದಾರೆ ಈ ಕೆಲಸ ಯಾರು ಬಳ್ಜಿಗರು ನಮ್ಮ ಜಾತಿ ಬಳ್ಜಿಗ್ರ ಜಾತಿ ಈ ಜಾತಿ ಯಾರು ಈ ತರ ಮಾಡಿಲ್ಲ ಇದೇ ಫಸ್ಟ್ ಈ ಕರ್ನಾಟಕದಲ್ಲಿ ನಮ್ಮ ದೇಶದಲ್ಲಿ ಈ ತರ ಎಲ್ಲಿ ನಡೆದಿಲ್ಲ ಈ ಘಟನೆ ಡಾಕ್ಯುಮೆಂಟ್ಸ್ ಏನು ಮಾಡ್ತಾರೆ ಅಂತ ಹೇಳ್ತಾರ ಸ್ವಾಮಿ ನಮ್ಮ ಲ್ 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 ಲ್ಯಾಂಗ್ ಸ್ವಾಮಿ ನಾವು ಬೇಡ ನಾ ಕತ್ತಿ ನೋಡಿ ಡಾಕ್ಯುಮೆಂಟ್ ಹಾಕಿ ನಾವು ಈ ಕತೆ ಹಾಕಿದೀರಿ ಪೋರ್ಜರ್ ಏನಿಲ್ಲ ಸ್ವಾಮಿ ಇದು ನಮ್ದು ಪಂಚಾಯತಿ ಕೊಟ್ಟರೆ ಡಾಕ್ಯುಮೆಂಟ್ಸ್ ಇದು ಮಮ್ಮ ಮಂಜುನಾಥ ಮಂಜುನಾಥ ಗಂಗರಾಜು ರಮೇಶ್ ಮುನ್ರಾಜು ಇಲ್ಲಂತ ಸೇರ್ಕೊಂಡು ಮಮ್ಮಿನ ಕೊಟ್ಟೇದಿ ಇದ್ದೀವಿ ಸರ್ ಅನೇಕ ಜಮೀನ್ ಆಡೋದು ತೋರಿಸ್ತಾ ಉಂಟು ಮಿ ಡಾಕುಮೆಂಟ್ಸು ಈಗ ಏನಿಲ್ಲ ಸಮಯದ ನಮ್ದು ಪಂಚಾಯತಿ ಕೊಟ್ಟ ಡಾಕ್ಯುಮೆಂಟ್ಸ್ ಇದು ಮೂರು ಗ್ರಾಮ ಪಂಚಾಯತಿ ಹೊಸಕೋಟೆ ಸಬ್ ರಿಜಿಸ್ಟ್ರಲ್ಲಿ ಒಂದು ವಿಲ್ ಆಗುತ್ತೆ ಅದು ವಿಲ್ ಸಂಖ್ಯೆ ಮೂರು ಅಂತ ಆದ್ಮೇಲೆ ಮುನ್ಶಾಮಪ್ಪ ಅವರು ಈ ಇದರಲ್ಲ ಯಾರು ಕೃಷ್ಣಪ್ಪ ಅವರು ತಂದೆ ಹೆಸರು ತಾಯಪ್ಪ ತಾಯಪ್ಪನವರಿಗೆ ವಿಲ್ ಮಾಡ್ತಾರೆ ಏನಂತ ಮಕ್ಕಳಿಲ್ಲ ಅಂತ ವಿಲ್ ಮಾಡಿದ್ಮೇಲೆ ಅವ್ರು ಇನ್ನೊಂದು ಮದುವೆ ಆಗಿ ಮಗು ಬಿಡ್ತಾನೆ ಅದಕ್ಕೂ ನಮ್ಮ ಸಂಬಂಧ ಇಲ್ಲ ವಿಲ್ ಮಾಡಿದ್ಮೇಲೆ ಎಕರೆ ಆಸ್ತಿಗೂ ವರ್ಷದವರು ತಾಯಪ್ಪ ಮುನಿಂಕ್ಟಪ್ಪ ಅವರು ಆಗಿರ್ತಾರೆ ಎಲ್ಲ ಆಸ್ತಿಯೂ ಒಟ್ಟು ಕುಟುಂಬ ಆಸ್ತಿ ಆಗಿರೋದ್ರಿಂದ ಎಲ್ಲ ಜನ ಅವರು ಎಲ್ಲ ಒಟ್ಟು ಕುಟುಂಬದಲ್ಲಿ ಇರಬೇಕಾದ್ರೆ ಎಲ್ಲ ಇದ್ದರು ರಾಗಿ ಬೆಳೀತಾಯಿದ್ರು ಬೇಕಾದಂಥ ತರಕಾರಿಗಳೆಲ್ಲ ಬೆಳೆದು ಹಾಕ್ತಾ ಇದ್ದರು ಅದೇ ಇವ್ರಿಗೆ ಸ ಭಾಗ ಕೊಟ್ಟಿಲ್ಲ ಭಾಗ ಕೊಡ್ದಿರ್ಬೇಕಾದ್ರೆ ಅವ್ರು ಕೇಸ್ ಹಾಕ್ಕೊತಾರೆ ಕೇಸ್ ಹಾಕೊಂಡ್ರು ಅವ್ರು ಬಿಡೋದಿಲ್ಲ ಏನಂತ ದೌರ್ಜನ್ಯ ಮಾಡೋದು ಒಡೆಯೋದು ಬಡಿಯೋದು ಇವ್ರನ್ನ ನಾನಾ ಹಿಂಸೆಗಳಿಗೆ ಮಾಡಿರ್ತಾರೆ ದಯವಿಟ್ಟು ಇವ್ರಿಗೊಂದು ನ್ಯಾಯ ತೋರಿಸ್ಕೊಡ್ಬೇಕು ಅಂತ ನಮ್ಮ ಮುಖಾಂತರ ಕೇಳ್ಕೊತೀನಿ ಆದರೆ ಇವ್ರು ಏನು ಮಾಡ್ತಾರೆ ಅಂದರೆ ಎಲ್ಲ ಇಟ್ಟಿರ್ತಕ್ಕಂಥ ಕಮಿನಿ ಸೊಪ್ಪು ಆಗಿರ್ಬೋದು ಇನ್ನು ಏನೋ ಬ ತರಕಾರಿ ಬೆಳಿಬೇಕಾದ್ರೆ ಇವ್ರು ಊರನ್ನ ಇವ್ರನ್ನೇ ಒಡೆದು ಆಚೆ ಹಾಕ್ತಾರೆ ಅವರು ಮನೆಯಿಂದ ಆಗಲಿ ಆಗಲಿ ಆಚೆ ಆಗಬೇಕಾದ್ರೆ ನಾನು ಬರ್ತೀನಿ ಏನಂತ ನಾನು ಡ್ರಿಕೆಟ್ ಆಗಿ ನೋಡಪ್ಪ ಮಾಡೋ ತಪ್ಪಂತ ನನ್ನೂ ಹೊಡೆದು ಇದೇ ಸರ್ಜಾಪುರ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ಆಗಿ ಈಗ ಕೇಸ್ ನಡೀತಾ ಇದೆ ಈಗಾಗಲೇ ಕೇಸ್ ನಡೀತಾ ಇದೆ ಆದರೂ ಅವ್ರಿಗೆ ಕಾನೂನು ರೀತಿ ಯಾವುದೇ ರೀತಿ ಭಯ ಇಲ್ಲ ಅವರಿಗೆ ಕಾನೂನಲ್ಲಿ ಭಯ ಇಲ್ಲ ನೋಡಿ ಇದೊಂದು ಮನವಿ ಮಾಡ್ಕೊತೀನಿ ಎಲ್ಲ ಸಾವಿರಲ್ಲಿ ಇವ್ರಿಗೊಂದು ನ್ಯಾಯ ದೋರ್ಸ್ಬಂದ್ ಕೇಳ್ಕೊತೀನಿ ನಾನು ನಾನು ಅಡ್ವೊಕೇಟ್ ಆಗೋಕೆ ಮುಂಚೆನೇ ಇವ್ರ ಮಗಳು ಮದುವೆ ಆಗಿದ್ದೆ ಮದುವೆ ಆಗಿ ಈ ಕೇಸ್ಗೋಸ್ಕರ ಓದಿ ನಾನು ಲಾಯರ್ ಆಗಿರೋದು ಇವ್ರು ನ್ಯಾಯ ದೋರಿಸ್ಕೊಡ್ಬೇಕಂದೇ ನ್ಯಾಯ ನನ್ನ ಲಾಯರ್ ಆಗಿರೋದು ಇವ್ರಿಗೆ ಇವ್ರಿಗಾಗಿ ಇವರು ತುಂಬ ನೊಂದ್ಬಿಟ್ಟಿದ್ದಾರೆ ಬಾ ಕೇಳಿದೆ ತಲೆ ಮೇಲೆ ಬೂಟಲ್ಲಿ ಹೊಡೆದಿದ್ದಾರೆ ಚಪ್ಪಿಯಲ್ಲಿ ಹೊಡೆದಿದ್ದಾರೆ ಈ ಕೆಲಸ ಯಾರು ಬಳ್ಜಿಗ್ರ ನಮ್ಮ ಜಾತಿ ಬಳ್ಜಿಗ್ರ ಜಾತಿ ಈ ಜಾತಿಯನ್ನು ಯಾರು ಈ ಥರ ಮಾಡಿಲ್ಲ ಇದೇ ಫಸ್ಟು ಈ ಕರ್ನಾಟಕದಲ್ಲೇ ರಾಜ್ ನಮ್ಮ ದೇಶದಲ್ಲಿ ಈ ಥರ ಎಲ್ಲಿ ನಡೆದಿಲ್ಲ ಈ ಘಟನೆ ಅದು ವಿಲ್ಲಿಟ್ಕೊಂಡಿದ್ದಾರೆ ವಿಲ್ಲಿಟ್ಕೊಂಡಿದ್ದಾರೆ ಏನಂತ ನಮ್ಮದು ನಮ್ಮದು ಆಸ್ತಿಯನ್ನು ಕೇಳಿದ್ರು ಕೇಳ್ತಾ ಇಲ್ಲ ಮಾಡಿ ಇದೊಂದು ಎಲ್ರಿಗೂ ಮನವಿ ಮಾಡ್ಕೊಳೋದು ಇಷ್ಟೇ ದಯಮಾಡಿ ನ್ಯಾಯ ಅಂತ ಕೇಳ್ಕೊತೀನಿ ಯಾಕೆ ಅಂದರೆ ನಮ್ಮದು ಲ್ಯಾಂಡ್ ಅದು ನಾವಿರ್ತಕ್ಕಂಥ ಇದು ಕಂಬಳಿ ಸೊಪ್ಪು ಇದಲ್ಲ ನಾಗುಣಿ ಗುಣ ಅದು ಮರ ಇತ್ತರಲ್ಲಿ ನೀಲ್ಗಿರಿಸ್ ಮರ ಇದು ನಾವೇ ಕಟ್ ಮಾಡಿ ಎಲ್ಲ ಮಾಡಿರೋದು ನಮ್ಮದ ಜಮೀನು ಅದು ಮಮ್ಮಿನ ಬಾಕಿ ಕೊಟ್ಟಿ ಕೊಟ್ಕೊಂಡಿದ್ರಿ ಸರ್ ನೀಲ್ಗಿರ್ತ ಕೊಟ್ಕೊನಿ ಕೊಟ್ಟುಕೊಂಡು ಕೊಟ್ಟಿ ಕೊಟ್ಟು ಕೊಟ್ಟು ಪಾರಿಸ್ ಸರ್ ಮೇಮ್ ಕಂಪ್ಲೇಂಟ್ ಇಚ್ಛಕೋತೀ ಮತ್ತೆ ಮುಂದೊಡ್ಕೊ ಮೇಮ್ ಉಚ್ಚಿರ್ಗ ಕಂಪ್ಲೇಂಟ್ ಉಚ್ಚಿಸ್ತೀವಿ ವಾಪಸ್ಸು వచ్చేసి బలే కొట్టి సార్ మమ్మల్ని పెంకులు ఎత్తేది ఇంటి మీద చీట్లు పాల కొట్టేది ఏమేమి కావాలన్నా చేస్తారు సారు ఇవుడు నన్నే చెప్తారు జేసి పెట్టుకారండి ఇల్లు దబ్బదామని మా లేదా సార్ మేము ఏమిటి మాట్లాడుకుంటాం మమ్మల్ని కొట్టి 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 పాలన తీసేసి ఉండారు సార్ ఏం సార్ చేసేది మేము మాకేమన్నారు అంత న్యాయం చేయండి స్వామి వాళ్ళే సుబ్బాయి కొడుకులు కంగ్రాజు రమేష్ శేయషు తేజ్గాడు వాళ్ళు మున్ అందరూ కొట్టేదే కొట్టుకొని మమ్మల్ని ನಾವು ಇವರಲ್ಲ ನಮ್ದು ಹೊಸಕೋಟೆ ಅಲ್ಲಿಂದ ಬರೋಪಾಟ್ ಕೇಸ್ ಕೇಸ್ಗಾಗಿ ಓದಿದ್ದೀನಿ ಲಾಯರ್ ನಾನು ಬಿಎಂಟಿ ಸಿ ಎಲ್ಲಿ ಕಂಡಕ್ಟರ್ ಆಗಿದ್ದೆ ಡ್ರೈವರ್ ಆಗಿದ್ದೆ ಇಂಡಿಯನ್ ಕೆಲಸ ಮಾಡಿದೀನಿ ಏನ್ ಅಪಾಯಿಂಟ್ ಇದೆಲ್ಲ ಮಾಡಿ ನನಗೆ ಓದಿರೋ ಸ್ವಾಮಿ ಕೇಸ್ಗಾಗಿ ಕೇಸ್ಗಾಗಿ ಓದಿದ್ದೀನಿ ಇವ್ರೋರ್ಸ್ಬೇಕಂತ ಓದಿರೋದು ನಾನು ಅಪ್ ಗೌರ್ಮೆಂಟ್ ಅಪಾಯಿಂಟ್ ಇದ್ದೆ ನಾನು ಅಪಾಯಿಂಟ್ ಸಮಯ ಡಿಸೈನ್ ಮಾಡಿದ್ದೀನಿ ನೀಳು ಚಿಟ್ಲು ಬೆಳ್ಸಿಂಡ್ ಮೇ ತೋಪು ನೀಶಿಸ್ ಒತ್ತಿ ಬೋರ್ಲಾ ಒತ್ತಿ